ಮಾಡಿರೋದು ಸ್ವಲ್ಪ ಇದೇ ಇದೆ, ಬಟ್ ಒಳ್ಳೇದೇ ಅನ್ಸುತ್ತೆ ನನ್ನ ಪ್ರಕಾರ.
ಹೌದಾ?
ಏನಕ್ಕೆ ಅಂತ ಅಂದರೆ, ಫಸ್ಟು ನಾವು ಹೆಂಗಿದ್ವಿ ಅಂತ ಗೊತ್ತು ನಮಗೆ.
ಓಕೆ.
ಒಂದು 1 GB ಅಂದರೆ ಅದನ್ನ ನಾವು 1 ಮಂತ್ ಮೇಂಟೈನ್ ಮಾಡ್ತಿದ್ವಿ. ಆಗ ಜಿಯೋ ಬರೋಕ್ಕೂ ಮುಂಚೆ 1 GB ಅಂದರೆ 1 ಮಂತ್ ಮೇಂಟೈನ್ ಮಾಡ್ತಿದ್ವಿ.
ಹೌದೌದು, ಹೌದು. ಓಕೆ
ಸೊ ಅವರು ಬಂದಿದ್ದಾರೆ, 5G network ತರ್ತಿದ್ದಾರೆ ಮೇಯ್ನಾಗಿ.
ಓಕೆ
ಸೊ ನೆಟ್ವರ್ಕ್ ಹೇಗಿದೆ ಅದು ನೆಕ್ಸ್ಟ್ ವಿಷಯ, ಅದು ಬಂದಮೇಲೆ ನೋಡೋಣ. ಫುಲ್ಲಾಗಿ ಬಂದಮೇಲೆ ಈಗ ಅನ್ಲಿಮಿಟೆಡ್ ಅಂತ ಒಂದು 5G ಇದೆ, ಅದೀಗ ಇರಲಿ ನೋಡೋಣ.
ಓಕೆ ಓಕೆ.
ಬಟ್ ಮುಂದೆ ಬಂದಮೇಲೆ ಅದು ಯಾವ ಥರ, ಅದಕ್ಕೆ ಏನು ಪ್ರೈಸ್ ಬರುತ್ತೆ, ಅದ್ರ ಮುಖಾಂತರ ಹೋಗ್ಬೇಕಾಗಿರುತ್ತೆ.
ಹ್ಞೂ, ಸ್ವಲ್ಪ ಹಿಂದೆ ಬನ್ನಿ ಸರ್. ಓಕೆ
ಸೊ ಅವ್ರಿಗೂ ಎಲ್ಲ ನೆಟ್ವರ್ಕಿಂಗ್ ಅದೆಲ್ಲ ಬಿಯರ್ ಮಾಡಬೇಕಾಗಿರುತ್ತಲ್ವಾ?
ಓಕೆ.
ಹಂಗನ್ಬಿಟ್ಟು ಅವ್ರೇನು ತುಂಬ ಇದು ಮಾಡ್ತಿದ್ದಾರೆ ಅಂತ ಹೇಳೋಕ್ಕೂ ಆಗಲ್ಲ.
ಬೇರ್ ಮಾಡೋದಕ್ಕೆ ಅಂದ್ಬಿಟ್ಟು ಜನರ ಮೇಲೇ ಬಂದಂಗೆ ಆಗುತ್ತಲ್ಲ ಪ್ರೈಸ್, ಒಂದೇ ಸತಿ ಸ್ಟ್ರೈಕ್ ಮಾಡಿದ್ರೆ ಹೇಗೆ?
ಬಟ್ ಜನರೇ ಅಲ್ವಾ ಸರ್ ಅದನ್ನು ಯೂಸ್ ಮಾಡ್ತಿರೋದು? ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಈಗ ನಾವು ಕಂಪ್ಯಾರಿಟಿವ್ಲಿ ಒಂದು 10 ಇಯರ್ಸ್ ಬ್ಯಾಕ್ ಹೇಗಿತ್ತು, 10 ಇಯರ್ಸ್ಗೂ ಈಗಲೂ ಕಂಪೇರ್ ಮಾಡಿದ್ರೆ ನಾವು ಯಾವ ಥರ ಬೆಳೀತಾ ಹೋಗ್ತಿದೆ ಆ ಥರ ಬರ್ತಾ ಇದೆ.
ಓಕೆ
ಬಟ್ ಏನಂತ ಅಂದರೆ ಇಲ್ಲಿ ನಾವು ಪ್ರೈಸ್ ಅನ್ನೋಕ್ಕಿಂತ ಒಂದು ನಾವು ಹೇಳ್ಬೇಕಾಗಿರೋದು ಅಂದರೆ ಒಂದು ಕಾರ್ಪೊರೇಟ್ ಫೀಲ್ಡ್ ಅಂತ ಏನು ಹೇಳ್ತೀವಿ, ಅವರು ಒಂದು ನಮ್ಮ ಡೈಲಿ ಯೂಸ್ ಡೈಲಿ ನೀಡ್ಸ್ ಏನಿದೆ ಅದನ್ನ ನೋಡಿ ಒಂದು ಸ್ಯಾಲ್ರಿಯನ್ನು ಹೈಕ್ ಮಾಡಿದ್ರೆ ಸರಿಯಾಗಿರುತ್ತೆ ಅಂತ ನಾನು ಅನ್ಕೋತೀನಿ.
ಓಕೆ. ಹ್ಞೂ ಹ್ಞೂ.
ಯಾಕಂದರೆ ಎಲ್ಲ ಪ್ರೈಸ್ ಹೈಕ್ ಆಗಿದೆ.
ಓಕೆ.
ಫಸ್ಟು ಒಂದು 100 ರೂಪಾಯಿ ತಂದರೆ ಮನೆಗೆ ಒಂದಷ್ಟು ಐಟಮ್ ತೊಗೊಂಡು ಹೋಗ್ಬೋದಿತ್ತು ಅಂತ ಇತ್ತು.
ಹೌದು ಹೌದೌದು.
ಈಗ ಒಂದು 500 ರೂಪಾಯಲ್ಲಿ ಏನು ತೊಗೊಂಡೋಗಕ್ಕಾಗಲ್ಲ ಮನೆಗೆ.
ಓಕೆ. ಹೌದೌದು.
ಸೊ ಅದಕ್ಕೆ ಅದೆಲ್ಲ ಜಾಸ್ತಿ ಪ್ರೈಸ್ ಎಲ್ಲ ಜಾಸ್ತಿ ಆಗ್ತಿದೆ ಐಟಮ್ದು. ಬಟ್ ಇಲ್ಲಿ ಕಮ್ಮಿ ಆಗ್ತಿರೋದೇನೋ ಸ್ಯಾಲ್ರಿ ಅನ್ನೋದು ಹಾಗೇ ಇದೆ.
ಓಕೆ. ಹ್ಞೂ.
ಸೊ ನಮಗೆ ಸ್ಯಾಲ್ರಿ ಹೈಕ್ ಆದರೆ ಎಲ್ಲ ಒಂದು ಸರಿ ಹೋಗ್ಬೋದಾ ಅಂತ ಅನಿಸುತ್ತೆ.
ಹಾಂ, ಓಕೆ.
ಫಸ್ಟ್ ನಾವು ಏನು ಒಂದು 1 GB data ಅಂದರೆ ನಮಗೆ ಫಸ್ಟ್ ಅದು ಒಂದು ಮಂತ್, ಅದಕ್ಕೆ ನಾವು ಒಂದು 50 ರುಪೀಸ್ ಕೊಟ್ಟು ಒಂದು ತೊಗೊಂಡ್ರೆ First E ಅಂತ ನೆಟ್ವರ್ಕ್ ಬರ್ತಿತ್ತಾಗ, ಅದು ಗೊತ್ತಿರೋ 90s kids ಅದೆಲ್ಲ ಇದ್ದೇ ಗೊತ್ತಿರುತ್ತೆ.
ಹೌದು ಹೌದು. Yes sir. Okay okay okay
ಮೊಬೈಲಲ್ಲಿ ಇ ಅಂತ ನೆಟ್ವರ್ಕ್ ಬಂದು 1 ಮಂತ್ ಯೂಸ್ ಮಾಡ್ತಿದ್ವಿ ಅದನ್ನ ನಾವು ಫಸ್ಟ್ ಆ ಡೇಟಾನ.
okay.
So ಇವ್ರು ಬಂದಮೇಲೆ 1.5 GB ಅಂತ ಅನ್ನೋ ಡೇಟಾ ಏನಿದೆ ಮಿನಿಮಮ್ ಪ್ಯಾಕ್, ಅದನ್ನ ನಾವು ಒಂದು ದಿನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಸರ್. ಓಕೆ.
ಯಾವಾಗಲಿಂದ? ಜಿಯೋ ಬಂದಮೇಲಿಂದಾನೆ.
ಜಿಯೋ ಬಂದ ಮೇಲಿಂದ, ಹೌದು.
ಸೊ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು,
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಅವರು ಒಳ್ಳೆ ಮಾರ್ಕೆಟಿಂಗ್ ಮಾಡಿಬಿಟ್ಟು ಅದಾದ್ಮೇಲೆ ಎಲ್ಲೋ ಎಲ್ಲ ಎಳ್ಕೊಂಡಂಗೆ ಆ ಥರ ಇದೆಯಲ್ಲ.
ಹೌದು,
ಇವಾಗೆಲ್ಲ ಅವ್ರದ್ದೇ ಒಂದು ಡೊಮೈನೇ ನಡೀತಾ ಇರಂಗಿದೆ ಅನ್ನಿಸ್ತದೆಯಲ್ಲ.
ಆ್ಯಸ್ ಪರ್ ಬಿಸ್ನೆಸ್ ಸ್ಟ್ರಾಟಜಿ ಹಂಗೇನೆ ಅಲ್ವಾ?
ಮೋದಿಗೇನೆ ಫೈಟ್ ಕೊಡೋ ಥರ ಡೊಮೈನ್ ಮಾಡ್ತಾವ್ರೆ ಅಂತ ಅನ್ನಿಸ್ತದೆ ಎಲ್ಲ.
ಬಿಸ್ನೆಸ್ ಸ್ಟ್ರಾಟಜಿ ಅನ್ನೋದು ಹಾಗೆ ಇರುತ್ತಲ್ವ. ಫಸ್ಟ್ ಯಾಕಂತ ಅಂದರೆ ಅಟ್ರ್ಯಾಕ್ಟ್ ಮಾಡಬೇಕು, ಆಮೇಲೆ ಅದರಿಂದ ಗ್ರ್ಯಾಬ್ ಮಾಡಬೇಕು, ಹಾಗೆ ಅವ್ರು ಮಾಡಿದ್ದಾರೆ.
ಓಕೆ. ಹ್ಞೂ
ಬಟ್ ಇಲ್ಲಿ ಒಂದು ಹೇಳೋದೇನಂತ ಅಂದರೆ ನಮ್ಮದು BSNL network ಏನಿದೆ ಅವ್ರು ಅದನ್ನ ಡೆವಲಪ್ ಮಾಡಬೇಕಿತ್ತು. ನಮ್ಮ ಗೌರ್ಮೆಂಟ್ ಏನಿದೆ ಆಗ್ಲಿಂದ BSNL ಇಂದ ಡೆವಲಪ್ ಮಾಡಬೇಕಿತ್ತು ಅವರು.
ಹ್ಞೂ. ಮಾಡಬೇಕಾಗಿತ್ತು.
ಯಾಕಂದರೆ ನಮ್ಮದು ಭಾರತೀಯ ನೆಟ್ವರ್ಕ್ ಲಿಮಿಟೆಡ್ ಅಂತ ಏನಿದೆ ಅದನ್ನ ನಾವು ಡೆವಲಪ್ ಮಾಡ್ಕೊ ಬಂದಿದ್ರೆ ಬೇರೆಯವ್ರು ಬರೋಕ್ಕೆ ಚಾನ್ಸ್ ಆಗಿದೆ.
ಹಾಂ. ಹೌದು
ಇದು ಹೆಂಗೆ ಅಂತ ಅಂದರೆ ನಮ್ಮ ದೇಶನ ಹೊರಗಡೆ ಬಂದು ಹೆಂಗೆ ಆಳಿದ್ರು ಸೇಮ್ ಇದು ಹಂಗೆ ಆಗಿದೆ.
ಹೌದು. ಹ್ಞೂ.
ಈಗ ನಾವು ಅದನ್ನೇ ನಾವು ಜಿಯೋನ BSNLನ ಬಿಡದೆ ಬಂದಿದ್ರೆ ಜಿಯೋ ಬರೋಕ್ಕೆ ಚಾನ್ಸ್ ಆಗ್ತಿತ್ತಾ?
ಹೌದೌದು ಹೌದೌದು. ಚಾನ್ಸ್ ಇರ್ತಿರಲಿಲ್ಲ ಆ್ಯಂಡ್ ಗೌರ್ಮೆಂಟ್ ಜಾಬ್ಸ್ ಎಲ್ಲ ಇರ್ತಿತ್ತು.
ಇರಲಿಲ್ಲ. ಹೌದು, ಅದೆಲ್ಲ ಚೆನ್ನಾಗಿತ್ತು.
ಮೇನ್ ಅದೊಂದೇ ಬೇಕಾಗಿದ್ದು.
ಎಷ್ಟು ಜನಕ್ಕೆ ಆ ಟೈಮಲ್ಲಿ ಕೆಲಸ ಹೋಗಿದೆ BSNL ಹೋದ್ಮೇಲೆ.
ಹೌದು.
ಸೊ ಅದೆಲ್ಲ ಒಂದು ದೃಷ್ಟಿಲಿ ಇಟ್ಕೊಂಡವ್ರಾಗ ನಮ್ಮ ಏನು BSNL improve ಈಗ ಏನು ಮಾಡ್ತಿದ್ದಾರೆ BSNL ಇಂಪ್ರೂವ್ನ ಅದು ಆ ಟೈಮಿಂದನೇ ಮಾಡ್ಕೊ ಬಂದಿರೆ ಬೇರೆಯವ್ರು ಬಂದು ಆಳಕ್ಕೆ ಚಾನ್ಸ್ ಆಗ್ತಿರ್ಲಿಲ್ಲ.
ಹಾಂ. ಓಕೆ. ಹ್ಞೂ.
ನಾವೇ ಅದನ್ನ ಬಿಟ್ಕೊಟ್ಟಿರೋದು, ನಾವೇ ಅದಕ್ಕೆ ಒಂದು ಲೂಸ್ ಹೋಲನ್ನು ಕೊಟ್ಟಿರೋದು.
ಓಕೆ. ಹಾಂ.
ಸೊ ನಾವು ಅನುಭವಿಸ್ಲೇಬೇಕು ಅದನ್ನ, ಇನ್ನೇನು ಮಾಡೋಕ್ಕಾಗಲ್ಲ.
ಓಕೆ. ನೀವು ಯಾವ ನೆಟ್ವರ್ಕ್ ಯೂಸ್ ಮಾಡ್ತಾ ಇರೋದು?
ನನ್ನ ಜಿಯೋ ಇದೆ, ಐಡಿಯಾ ಇದೆ.
ಜಿಯೋ ಮತ್ತು ಐಡಿಯಾನ?
ಫಸ್ಟ್ ನಂದು BSNL ಇತ್ತು, ಪೋರ್ಟ್ ಮಾಡಿಸಿದ್ದೀನಿ.
ಓಕೆ
ಈಗ ಜಿಯೋ ಯೂಸ್ ಮಾಡ್ತಿದ್ದೀನಿ.
ಓಕೆ
ಮತ್ತೆ BSNL shift ಆಗೋ ಪ್ಲ್ಯಾನ್ ಇದೆ. ಬಟ್ ಅಲ್ಲಿ ನೆಟ್ವರ್ಕ್ ಚೆಕ್ ಮಾಡಿದ್ರೆ ನಮ್ಮ ಏರಿಯಾ ಕಡೆ ಇನ್ನೂ ಪ್ರಾಪರ್ ಆಗಿಲ್ಲ ಅಂತ ತೋರಿಸ್ತಾ ಇದೆ.
ಓಕೆ
ಸೊ ಈಗ ನಾವು ಒಂದ್ಸರಿ ಡೆವಲಪ್ ಆದಮೇಲೆ ಮತ್ತೆ ಹಳೆಗೆ ಹೋಗಿ ಕಷ್ಟಪಡೋದಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಮನೇಲಿ ವರ್ಕ್ಸ್ ಇರುತ್ತೆ, ಅದರಿಂದ ರೀಚಾರ್ಜ್ ಮಾಡಬೇಕಾಗಿರುತ್ತೆ, ಕಾಲ್ಸ್ ಇರುತ್ತೆ. ಸೊ ಮತ್ತೆ ನಾವು ಬ್ಯಾಕ್ ಟು ಲೈಫ್ಗೆ ಹೋಗೋಕೆ ಇಷ್ಟಪಡಲ್ಲ ಅಲ್ವಾ? ಡೆವಲಪ್ ಆಗೋಕ್ಕೆ ಇಷ್ಟಪಡ್ತೀವಿ.
ಹೌದು,
ಸೊ ಈಗ ಯಾವ ನೆಟ್ವರ್ಕ್ ನಮಗೆ ಬೂಮಿಂಗಲ್ಲಿದೆಯೋ ಅದನ್ನು ಇದು ಮಾಡೋಕ್ಕೆ ಇಷ್ಟಪಡ್ತೀವಿ.
ಅದೇ ಕಾಸ್ಟ್ ಆಫ್ ಲಿವಿಂಗ್ ಮಾತ್ರ ಹೈಯರ್ ಆಗಿದೆ, ಬಟ್ ಅದಕ್ಕೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ಗೆ ಅದಕ್ಕೆ ಫೈಟ್ ಕೊಡೋಷ್ಟು ಇನ್ಕಮ್ ಇನ್ನೂ ಬಂದಿಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಹೌದು ಹೌದು,
ಎಲ್ಲೇ ಹೋದ್ರೂ they are picture ಇಷ್ಟೇನೆ, I am going to pay you 12 ಆ ಥರ ಎಲ್ಲ ಡಿಗ್ರಿ ಮಾಡ್ಕೊ ಹೋದ್ರು 15 ಕೇಳೋಕ್ಕೆ ನಮಗೆ ಒಂದು ಭಯ ಬರಿಸ್ತಾರೆ.
ನಿಜವಾಗ್ಲೂ ಟ್ರೂ ಅದು. I agree with but point. ಏನಕ್ಕೆ ಅಂತ ಅಂದರೆ ಹೇಳಿಲ್ವಾ ನಿಮಗೆ? ಹೌದು
ಎಂಥ ಕ್ರಿಕೆಟ್ ಅಲ್ವಾ ಅದೆಲ್ಲ, those things.
ಹೌದು. ಫಸ್ಟ್ ಒಂದು 100 ರುಪೀಸ್ ಅಂದರೆ ನಾವು ಎಷ್ಟೆಲ್ಲ ಪರ್ಚೇಸ್ ಮಾಡ್ಬೋದಿತ್ತು.
ಹೌದು,
ಈಗ 500 ಇಲ್ಲದೆ ನಾವೇನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಐಟಮ್ದು ಅಮೌಂಟ್ ಜಾಸ್ತಿ ಆಗ್ತಿದೆ, ನಾವು ಅದೇ ಥರ ಅಡ್ಜಸ್ಟ್ ಆಗ್ತಾ ಇದ್ದೀವಿ.
ಹಾಂ, ಹೌದು, ಹಾಂ, ಸ್ಯಾಲ್ರಿ, ಹೌದು,
ಬಟ್ ಇಲ್ಲಿ ಕಮ್ಮಿ ಇರೋದೇನಂದರೆ ಸ್ಯಾಲ್ರಿ. ಸ್ಯಾಲ್ರಿ ಫಸ್ಟ್ ಏನಂತಿದ್ರು, ಇದಿಲ್ಲ, ಅನ್ಎಂಪ್ಲಾಯ್ಮೆಂಟ್ ಇದೆ ಅಂತ ಅಂತಿದ್ರು.
ಹಾಂ,
ಬಟ್ ಈಗ ಒಂದು ರೇಂಜ್ಗೆ ಕವರ್ ಆಗಿದೆ ಅನ್ಕೋತೀನಿ.
ಓಕೆ,
ಎಂಪ್ಲಾಯ್ಮೆಂಟ್ ಅನ್ನೋದು ಒಂದು ರೇಂಜ್ಗೆ ಇನ್ನೂ ಆಗಬೇಕಾಗಿದೆ.
ಹೌದು, ಹ್ಞೂ,
ಬಟ್ ಸ್ಯಾಲ್ರಿ ಮಾತ್ರ ಸ್ಟೇಬಲ್ ಇದೆ, ಅದು ಇನ್ಕ್ರೀಸ್ ಆಗ್ತಾ.
ಓಕೆ. ಸೊ ನಿಮ್ಮ ಒಂದು ಇದು ಏನು ಹೇಳೋದು, ಏನು ಲೈಕ್ ಅನಿಸಿಕೆ ಅನ್ನೋದಕ್ಕಿಂತ ಬೆಟರ್ ಬೇರೆ ನೆಟ್ವರ್ಕ್ ಚೂಸ್ ಮಾಡಿದ್ರೆ ಅವಾಗ they will know about voices of people.
ಅನಿಸಿಕೆನೇ ಬೆಳೆಸೋಣ, BSNLನ ಬೆಳೆಸೋಣ, ಏನು ಇಶ್ಯೂ ಇಲ್ಲ. ಬಟ್ ಏನಂದರೆ ನೆಟ್ವರ್ಕ್ ಒಂದು ಪ್ರಾಪರ್ ಆಗಬೇಕಷ್ಟೇ. ಅವ್ರು 4G ತಂದಿರೋದು ಮುಖ್ಯ ಅಲ್ಲ, ಟೈಮ್ ಆಗುತ್ತೆ, ಬಟ್ ಆಗಲಿ. ಸೊ ನಾವು ವೆಯ್ಟ್ ಮಾಡ್ತೀವಿ, ಆದರೆ ಶಿಫ್ಟ್ ಆಗ್ತೀವಿ.
Thank you sir.